ಇದು G B A commissioner Karigowda ನೋಡಲೇಬೇಕಾಗಿರುವಂತಹ story. ಕಂದಾಯ ಇಲಾಖೆಯಲ್ಲೇ ಇದೆ ರಾಶಿ ರಾಶಿ ಕಸ. ತ್ಯಾಜ್ಯ ನಿರ್ವಹಣಾ ನಿಯಮಿತದ ಸಿಇಒ ಕರಿಗೌಡರು ದಯವಿಟ್ಟು ಈ ಸ್ಟೋರಿಯನ್ನು ನೋಡಿ. ಕಂದಾಯ ಭವನದಲ್ಲಿದೆ ರಾಶಿ ರಾಶಿ ಕಸ. ಬೆಂಗಳೂರಿನ ನಟ್ಟ ನಡುವೆ ಇದೆ ಈ ಕಂದಾಯ ಭವನ. ಪ್ಲಾಸ್ಟಿಕ್ ಬಾಟಲ್ ಕಸದ ರಾಶಿ ನೋಡಿ ಜನ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಜಿಬಿಎ ಅಧಿಕಾರಿಗಳ ವಿರುದ್ಧ ಜನರ ಆಕ್ರೋಶದ ಕಟ್ಟೆ ಒಡೆದಿದೆ. ದೀಪದ ಕೆಳಗೆ ಕತ್ತಲಿರುವಂತೆ ಕಂದಾಯ ಭವನದಲ್ಲಿ ಕಸದ ರಾಶಿ. ಜನರಿಗೊಂದು ನ್ಯಾಯ, ಅಧಿಕಾರಿಗಳಿಗೆ ಮತ್ತೊಂದು ನ್ಯಾಯನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಂದಾಯ ಭವನದಲ್ಲೇ ಕಸದ ನಿರ್ವಹಣೆ ಆಗೋದಿಲ್ಲ, ಮನೆ ಮುಂದೆ ಕಸ ತಗೊಬಂದು ಹಾಕ್ತಾರೆ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಪ್ರಸನ್ನ ದೇವರು ನೀಡ್ತಾ ಹೋಗ್ತಾರೆ. ಪ್ರಸನ್ನ, ದೀಪದ ಬುಡ ಕತ್ಲು ಅಂತಾರಲ್ಲ, ಅದಕ್ಕಿದೊಂದು ಸ್ಪಷ್ಟ ನಿದರ್ಶನ. ಯಾಕೆ ಹಿಂಗಾಗ್ತಾ ಇದೆ? ಜಿ ಬಿ ಎದಲ್ಲಿ ಯಾವುದೇ ರೀತಿಯ ಒಂದು ನಿರ್ವಹಣೆ ಸರಿಯಾದ ಕ್ರಮದಲ್ಲಿ ಆಗ್ತಿಲ್ವಾ ಹೆಂಗೆ ಅಂತ?
ಈ ಸ್ಟೋರಿನಲ್ಲಿ ಈಗ G B A commissioner ಅವರು ಕೂಡ ಈ ಆಶ್ಚರ್ಯ ವ್ಯಕ್ತಪಡಿಸ್ಬೇಕು ನೋಡಿಬಿಟ್ಟು ಒಂದ್ ಕ್ಷಣ. ಯಾಕಂತಂದ್ರೆ ಜನಸಾಮಾನ್ಯರಿಗಾದ್ರೆ ಅವ್ರ ಮನೆ ಮುಂದೆ ತಗೊಂಡೋಗಿ ಕಸ ಸುರಿದ್ಬಿಟ್ಟು ಅವರಿಗೆ ಫೈನ್ ಮೇಲೆ ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ಫೈನ್ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಈ ಅಧಿಕಾರಿಗಳಿಗೆ ಯಾವ ರೀತಿ ಫೈನ್ ಹಾಕ್ಬೇಕು? ಅದು ಬಂದು ಡಿ ಸಿ ಕಚೇರಿ ಇದೆಯಲ್ಲ, ಪಕ್ಕದಲ್ಲಿ ಡಿ ಸಿ ಕಚೇರಿ ಇದೆ. ಡಿ ಸಿ ಕಚೇರಿ ಪಕ್ಕದಲ್ಲಿರುವಂತದ್ದೇ ಕಂದಾಯ ಭವನ.
ಹ್ಮ್
ಕಂದಾಯ ಭವನದಲ್ಲಿ ಬೆಂಗಳೂರು ಉತ್ತರ ಮತ್ತೆ ಬೆಂಗಳೂರು ದಕ್ಷಿಣ ಆ ಉಪ ವಿಭಾಗಾಧಿಕಾರಿಗಳು ಅಂದ್ರೆ ಎ ಸಿಗಳಿರ್ತಾರೆ. ಜನಸಾಮಾನ್ಯರು ದಿನನಿತ್ಯ ಅಲ್ಲಿ ಆ ಬೇರೆ ಬೇರೆ ಕಾರ್ಯಗಳಿಗೆ ಬರ್ತಾ ಇರ್ತಾರೆ. ಅದ್ರ ಮುಂದ್ಗಡೆನೆ ಒಂದು ಡಂಪಿಂಗ್ ಯಾರ್ಡ್ ತರ ಒಂದು ಕಸನ ಇಟ್ಬಿಟ್ಟಿದಾರಲ್ಲ, ಅಲ್ಲಿ ಕಸನ ಇವ್ರಿಗೆ ಕಾಣಿಸೋದಿಲ್ವಾ?
ಹ್ಮ್
ಕಂದಾಯ ಭವನ ನಿರ್ವಹಣೆ ಮಾಡಿಸ್ಬೇಕಾಗಿದ್ದ ಜವಾಬ್ದಾರಿ ಯಾರ್ದು? ಇದೇ ಎ ಸಿಗಳದ ಕಚೇರಿ, ಎ ಸಿ ಅವ್ರದೇ ಅದು ಜವಾಬ್ದಾರಿ, ಅವ್ರು ನೋಡ್ಕೋಬೇಕಾಗ್ತದೆ. ಈಗ ಇವ್ರಿಗೆ ಜನಸಾಮಾನ್ಯರು ವಿಡಿಯೋ ಮೂಲಕ ಏನು ಆಕ್ರೋಶ ವ್ಯಕ್ತಪಡಿಸಿದಾರೆ ಅಂದ್ರೆ, ಸರಿ ಸರ್ ನಾವು ಕಸ ಸರಿ ನಿರ್ವಹಣೆ ಮಾಡಿಲ್ಲ, ನೀವು ತಂದ್ಬಿಟ್ಟು ನಮ್ಗೆ ಹಾಕಿದ್ರಿ, ಫೈನು ಕಟ್ಟಿದ್ವಿ, ಆಮೇಲೆ ನಮ್ಮ ಮನೆ ಮುಂದೆನೂ ಕಸ ಸುರಿದು ಅವಮಾನ ಮಾಡಿದ್ರಿ, ಅದು ಓಕೆ ಸರಿ. ಹಾಗಾದ್ರೆ ಈ ಅಧಿಕಾರಿಗಳಿಗೆ ಯಾವ ಶಿಕ್ಷೆ ಕೊಡ್ತೀರಿ?
ಕರೆಕ್ಟ್.
ಇವ್ರಿಗೆ ಯಾವ ತರ ಇವ್ರ ಇವರ ಒಂದು ಕಚೇರಿಯ ಎದುರುಗಡೆ, ಇವ್ರ ಕ್ಯಾಬಿನ್ಗಳ ಎದುರುಗಡೆ ಕಸನ ಸುರಿತೀರಾ ಅಥವಾ ಇವ್ರಿಗೆ ಆ ಲಕ್ಷಗಟ್ಟಲೆ ಫೈನ್ ಹಾಕ್ತೀರಾ?
ಹ್ಮ್
ಈಗ ಈಗ ನೀವು ಎಲ್ಲರಿಗೂ ಒಂದೇ ಸಮನಾದ ನ್ಯಾಯವನ್ನ ಕೊಡಿಸ್ಕೊಡ್ಬೇಕು ಅಂತ ಆಗ್ರಹಿಸ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ನೋಡೋ ಸಂದರ್ಭದಲ್ಲಿ ಜನಸಾಮಾನ್ಯರು ಕೇಳ್ತಿರುವಂತಹ ಏನು ನ್ಯಾಯದ ಪ್ರಶ್ನೆ ಇದೆಯಲ್ಲ, ಅದು ಕೂಡ ಸರಿ ಇದೆ.
ಓಕೆ,
ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕಾಗತ್ತೆ. ಜಿಲ್ಲಾಧಿಕಾರಿಗಳ ಕಚೇರಿ ಇದೆ, ನಾರ್ತ್ ಮತ್ತು ಸೌತ್ ಎ ಸಿ ಕಚೇರಿ ಇದೆ, ಅಲ್ಲಿ ಕಸದ ರಾಶಿ ಬಿದ್ರೆ ಯಾವ ರೀತಿ ಸರಿಯಲ್ಲದ ವಿಚಾರ, ಅವ್ರಿಗೂ ಕೂಡ ಫೈನ್ ಅನ್ನು ಹಾಕ್ಬೇಕಾಗ್ತದೆ ಅನ್ನುವಂಥದ್ದು. ದಿವ್ಯಾ.
ರೈಟ್. ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ಪ್ರಸನ್ನ.